ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ದಾಂಡೇಲಿ ಟ್ರಿಪ್ ಹೊರಟಿದ್ದೀವಿ. ಸಿರ್ಸಿಯಿಂದ ದಾಂಡೇಲಿ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಸುಮಾರು ಏಳರಿಂದ ಏಳುವರೆಗೆ ಹೊರಟ್ವಿ. ಹಾಗೆ ಆನ್ the way Ummachki Inchara ಹೋಟೆಲಲ್ಲಿ ಬ್ರೇಕ್ಫಾಸ್ಟ್ಗೆ ನಿಲ್ಲಿಸಿದ್ವಿ.
ಯಾವ್ದು ಬೇಕು?
ಇಡ್ಲಿ ವಡ ಆಮೇಲೆ ಮಸಾಲೆ ದೋಸೆ ತೊಗೊಂಡ್ವಿ. ಇಡ್ಲಿ ವಡ ಅಂತೂ ತುಂಬ ಚೆನ್ನಾಗಿತ್ತು.
ಸ್ಕೂಲ್ ವ್ಯಾನ್ ಹೋಗ್ತಾ ಇದೆ.
ಬರ್ಡ್ಸ್.
ವಾವ್!
ಚಳಿಗಾಲದಲ್ಲಿ ಮಾರ್ನಿಂಗೇ ಈ ಥರ ಟ್ರಾವೆಲ್ ಮಾಡೋದು ತುಂಬ ಇಷ್ಟ ಆಗುತ್ತೆ. ನೋಡಿ ವಾತಾವರಣ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಬನ್ನಿ ಇವಾಗ ನೇಚರ್ನ ಎಂಜಾಯ್ ಮಾಡ್ತಾ ದಾಂಡೇಲಿನ ರೀಚ್ ಆಗೋಣ. ಸಿರ್ಸಿಯಿಂದ ದಾಂಡೇಲಿಗೆ ಹೋಗೋಕೆ ಸುಮಾರು ಎರಡರಿಂದ ಎರಡು ಕಾಲು ತಾಸು ಬೇಕಾಗುತ್ತೆ. ನೂರ ಒಂದು ಕಿಲೋಮೀಟ್ರ್ ಆಗುತ್ತೆ. ನಾವು ಬ್ರೇಕ್ಫಾಸ್ಟ್ಗೆ ಅಂತ ನಿಲ್ಲಿಸಿದ್ವಿ. ಆಮೇಲೆ ಸ್ವಲ್ಪ ಹೊತ್ತು ಯುಕ್ತಾಳಿಗೆ ವಾಂತಿ ಬರುತ್ತೆ ಅಂತ ಹೇಳಿದ್ಲು, ಅದಕ್ಕೂ ನಿಲ್ಲಿಸಿದ್ವಿ. ಸೊ ಸ್ವಲ್ಪ ಬ್ರೇಕ್ ಎಲ್ಲ ತಗೊಳ್ತಾ ಹೋದ್ವಿ. ಇದು ಯಲ್ಲಾಪುರ ಜರ್ನಿ ಅಂತೂ ತುಂಬ ಚೆನ್ನಾಗಿರುತ್ತೆ, ಯಾಕೆಂದರೆ full greenery, morning misty morning ಅಂತೂ ಸಖತ್ತಾಗಿರುತ್ತೆ.
ಹೌದಾ? ಅಲ್ಲಡು
ಅಂಬುಚಿ ಗೋಲೆಗಳು. ಹಾಯ್ ಅಂಬುಚಿ ಗೋಲೆಗಳೇ, how are you?
ಎಂತ ತಿಂತ ಇದ್ದಲ್ಲ? ಕಬ್ಬು ಕಬ್ಬು.
ಕಪ್ ತಿಂತ ಇದ್ವಿ.
ಹ್ಮ್.
ಯಾರು ತಂದು ಹಾಕಿ ಕೋಜರ್?
ಯಲ್ಲಾಪುರ ದಾಟಿದ ನಂತರ ಒಂದಷ್ಟು ಮಾವಿನ ತೋಪು, ಆಮೇಲೆ ಕಬ್ಬು, ಸಕ್ಕರೆ ಕಬ್ಬನ್ನು ಬೆಳೀತಾರೆ ಈ ಕಡೆ ಅನ್ಸುತ್ತೆ. ಎಲ್ಲ ಕಡೆ ಅದೇ ಇತ್ತು, ಕಬ್ಬನ್ನು ಹೇರಳವಾಗಿ ಬೆಳೆದಿದ್ರು. ಹಾಗೆ ಫುಲ್ ಎಂಜಾಯ್ ಮಾಡ್ತಾ ಹೋದ್ವಿ ನೇಚರ್ನ. ಸ್ವಲ್ಪ ಮುಂಡಗೋಡು ವೈಬ್ಸ್ ಬರುತ್ತೆ ನೋಡಿ ಇಲ್ಲಿ. ಹಾಗೆ ನಾವು ಮಾತಾಡ್ತಾ ಮುಂದ್ಗಡೆ ಬಂದುಬಿಟ್ಟಿದ್ವಿ. ಅಂಬಿಕಾನಗರದಲ್ಲೇ ಒಳ ಹೋಗ್ಬೇಕಿತ್ತು. ನಾವು ಆ್ಯಕ್ಚುಲಿ ಒಂದು ಹೋಮ್ ಸ್ಟೇನ ಬುಕ್ ಮಾಡ್ಕೊಂಡಿದ್ವಿ, ತುಳಸಿ ಹೋಮ್ ಸ್ಟೇ ಅಂತ. ಅಂಬಿಕಾನಗರದಿಂದ ಒಳಗಡೆ ಹೋದರೆ ಅಲ್ಲಿ ಹತ್ತಿರ ಆಗ್ತಿತ್ತು. ಬಟ್ ನಾವು ಮಾತಾಡ್ತಾ ಮ್ಯಾಪ್ ಹಾಕೋದನ್ನೇ ಮರ್ತ್ಬಿಟ್ಟಿದ್ವಿ. ಜೊತೆಗೆ ಹಳಿಯಾಳ ಕೂಡ ಎಂಟರ್ ಆದ್ವಿ, ಆಮೇಲೆ ನೆನಪಾಯಿತು. ನೆಕ್ಸ್ಟ್ ಯೂ ಟರ್ನ್ ತೊಗೊಂಡು ದಾಂಡೇಲಿ ಬಂದು ಹೋಮ್ ಸ್ಟೇ ಕೂಡ ರೀಚ್ ಆಗಿದ್ದಾಯಿತು. ಇದು ದಾಂಡೇಲಿ ಜೋಯಿಡಾ ಮಧ್ಯೆ ಇದೆ, ತುಳಸಿ ಹೋಮ್ ಸ್ಟೇ ಅಂತ. ಸಿಂಪಲ್ ಹೋಮ್ ಸ್ಟೇ ಇದು. ರೂಮಿಗೆ ಬಂದು ಫ್ರೆಶಪ್ ಆಗಿಬಿಟ್ಟು ಆಮೇಲೆ ಟೀ ಕಾಫಿ ಏನಾದರೂ ತೊಗೊಳ್ಳಿ ಅಂತ ಆಫರ್ ಮಾಡಿದ್ರು. ಸೊ ಡೈನಿಂಗ್ ಹಾಲಿಗೆ ಹೋಗ್ತಾ ಇದ್ದೀವಿ. ಇದೇ ಹೋಮ್ ಸ್ಟೇ ನೋಡಿ. ಆಮೇಲೆ ರೂಮೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಸಿಂಪಲ್ ಆಗಿದೆ.
ಹಾಗೆ ರೂಮಿಂದ ಸ್ವಲ್ಪ ದೂರದಲ್ಲೇ ಡೈನಿಂಗ್ ಹಾಲ್ ಇದೆ. ಜೊತೆಗೆ ಜೋಕಾಲಿ, ಜಾರಬಂಡಿ ಆ ಥರ ಸಣ್ಣ ಪುಟ್ಟದೆಲ್ಲ ಇದೆ. ಇಲ್ಲಿ ಹೆಸರಿಗೆ ತಕ್ಕ ಹಾಗೆ ತುಳಸಿ ಗಿಡನ ನೋಡ್ಬೋದು. ಆಮೇಲೆ ಅದರ ಇಂಪಾರ್ಟೆನ್ಸ್ ಎಲ್ಲ ಬರೆದಿಟ್ಟಿದ್ದಾರೆ. ಜೊತೆಗೆ ತುಳಸಿ ಟೀ, ಹರ್ಬಲ್ ಬಾತು ಆ ಥರದ್ದೆಲ್ಲ ಇದೆ. ಇವಾಗ ನಾವು ಕಾಫಿ ತಗೋತಾ ಇದ್ದೀವಿ, ಟೀ ಕಾಫಿನ. ಸುದರ್ಶನ ಹೆಗಡೆ ಅಂತ ತುಳಸಿ ಹೋಮ್ ಸ್ಟೇ ಓನರು ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ. ಜರ್ನಿ ಮಾಡಿ ಸಾಕಾಗಿತ್ತಲ್ವ, ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿದು ಆಮೇಲೆ ಚಿಪ್ಸ್ ಎಲ್ಲ ತೊಗೊಂಡ್ವಿ. ಸ್ವಲ್ಪ ಹೊತ್ತು ಮಾತುಕತೆ ಎಲ್ಲ ಮಾಡಿಕೊಂಡು ಆಮೇಲೆ ನಿಯರೆಸ್ಟ್ ಯಾವ್ಯಾವ ಪ್ಲೇಸ್ ಇದೆಲ್ಲ ತಿಳ್ಕೊಂಡು ಅಲ್ಲಿಂದ ಹೊರಟ್ವಿ ನಾವು ಕೂಡ.
ಇವಾಗ ಎಷ್ಟು ಗಂಟೆ ಆಯ್ತು? ಹನ್ನೊಂದುವರೆ ಆಯಿತು. ನಾವು ರೆಸಾರ್ಟಿಗೆ ಬಂದು ಚೆಕ್ ಇನ್ ಆಗಿಬಿಟ್ಟು ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಇವಾಗ ಒಂದು ವಾಟರ್ ಆ್ಯಕ್ಟಿವಿಟಿ ಮಾಡೋಕೆ ಹೊರಟಿದ್ದೀವಿ.
ಅಪ್ಪ.
ಯಾವ್ದು?
ಅಪ್ಪ.
ಲಗುನ
ಲಗುನಾ ರೆಸ್ಟೋ ಎಂಥದ್ದು ರೆಸಾರ್ಟಾ?
ರೆಸಾರ್ಟ್ ಹಾಕೋದು ಲಗುನ ಇತ್ತು, ಬ್ರ್ಯಾಂಡ್ ನೇಮ್ ಲಗುನ.
ಹಾಂ,
ಅಪ್ಪ.
ಹಾ.
ಓಕೆ.
ಅಮ್ಮ ಎಂಟು ಓಡುತ್ತೆ.
ಎಂತ ನೋಡ್ತೀ ಯುಕ್ತ ಬಾ.
ತುಳಸಿ ಹೋಮ್ ಸ್ಟೇನ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿಂದ ಲಗೂನಾ ರೆಸಾರ್ಟ್ ಅಂತ ಬಂದ್ವಿ. ಅಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ಇತ್ತು. ನಮಗೆ ಬೋಟಿಂಗನ್ನು ಕಾಂಪ್ಲಿಮೆಂಟ್ರಿಯಾಗಿ ಹೋಮ್ ಸ್ಟೇ ಅವರೇ ಕೊಟ್ಟಿದ್ದರು. ಸೊ ಬೋಟಿಂಗ್ ಮಾಡೋಣ, ಆಮೇಲೆ ರಾಫ್ಟಿಂಗ್ ಏನಾದರೂ ಮಾಡೋದಿದ್ರೆ ಮಾಡೋಣ ಅಂತ ಬಂದ್ವಿ. ಆ್ಯಕ್ಚುಲಿ ದಾಂಡೇಲಿಯಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ನಡೆಯೋದು ಈ ಕಡೆ ಒಂದು ಏಳೆಂಟು ರೆಸಾರ್ಟಲ್ಲಿ ಮಾತ್ರ ಅಂತೆ, ಗಣೇಶ್ ಗುಡಿ ಅಂತ. ಡ್ಯಾಮಿಂದ ನೀರು ಬಿಡ್ತಾರಲ್ವ, ಆ ನೀರಲ್ಲಿ ಬೋಟಿಂಗ್ ಮತ್ತು ರಾಫ್ಟಿಂಗ್ ಎಲ್ಲ ನಡೆಯುತ್ತೆ. ಇದೇ ನೋಡಿ ಲಗೂನಾ ರೆಸಾರ್ಟ್ ಅಂತ. ಮೊದಲು ಅಲ್ಲೇ ಪಕ್ಕಕ್ಕೆ ಹೋಗಿದ್ವಿ, ಆಮೇಲೆ ಅದೆಲ್ಲ ಅಂತ ಗೊತ್ತಾಯಿತು ಲಗೂನಾ ಈ ಕಡೆ ಪಕ್ಕಕ್ಕಿದೆ ಅಂತ. ಅಲ್ಲೇ ಒಂದು ಏಳೆಂಟು ರೆಸಾರ್ಟ್ ಇದೆ ಒಟ್ಟೊಟ್ಟಿಗೆ. ಅಲ್ಲಷ್ಟೇ ಅದಷ್ಟೇ ಪ್ಲೇಸಲ್ಲಿ ವಾಟರ್ ಆ್ಯಕ್ಟಿವಿಟೀಸ್ ಎಲ್ಲ ನಡೆಯುತ್ತೆ. ರಿವರ್ ರಾಫ್ಟಿಂಗು, ಬೋಟಿಂಗು, ಆಮೇಲೆ ಜಿಪ್ ಲೈನು ಎಲ್ಲ ಕೂಡ ಇರುತ್ತೆ. ನಾವು ಹೋದಾಗ ಜಿಪ್ ಲೈನ್ ಎಲ್ಲ ಇರಲಿಲ್ಲ,
ಟಿಂಗ್ ಟಾಂಗ್
ಬರೇ
ಬಂದ್ ಮಾಡಿದ್ರಂತೆ.
ಯುಕ್ತ, ಟಿಂಗ್ ಟಾಂಗ್,
ಬಾ ಬಾ ಬಾ.
ಈ Resort enter ಆದ ತಕ್ಷಣ ನೋಡಿ ಸಖತ್ತಾಗಿ ಕಾಣಿಸ್ತಾ ಇದೆ.
ಕಮ್ here. C C T V.
ಹಾಂ ಹ್ಞೂ
ಪ್ರಕಾಶ,
ಸಾವಕಾಶ.
ಯಾವ್ದಕ್ಕೆ ಹೋಗ್ತೇವೆ? ಬೋಟಿಂಗ್ ಕೇಳು ಅಲ್ಲಿ ಇಲ್ಲಿ ಅಲ್ಲ ಹತ್ರ.
ಅದು ಯಾವ್ದಾದ್ರು ಗ್ರೂಪ್ ಜೊತೆ ಜಾಯಿನ್ ಮಾಡ್ತೀನಿ.
ಇದು ಇದು ಬ್ಲೂ
ಹಂಗಾರೆ ಆ ಪತಕ ವೇಟ್ ಮಾಡೋದೇ,
ಹಾಂ,
ಅಪ್ಪ ಬ್ಲೂ.
ವೇಟ್ ಮಾಡ್ತಾ ಕೂತ್ಕೋ. ಅಲ್ಲಿ
ಐದು ವರ್ಷದ ಒಳಗಿನ ಮಕ್ಕಳನ್ನ ಬಿಡ್ತಾ ಇರಲಿಲ್ಲ. ಸೊ ಯುಕ್ತ ಇದ್ಲಲ್ಲ, ಒಬ್ಬೊಬ್ಬರೇ ಬೋಟಿಂಗ್ ಹೋಗ್ಬೇಕಾಯಿತು.
ನಂತರ ಒಂದು ಎರಡು ಮೂರು ಜನ ಬೋಟಿಂಗ್ ಮಾಡೋರಿದ್ದರು, ಅವ್ರ ಜೊತೆ ನಾನು ಕೂಡ ಬಂದೆ. ಬೋಟಿಂಗ್ ಏನೋ ಅಷ್ಟೊಂದು ಮಜಾ ಬರಲ್ಲ, ಹುಟ್ಟಾಕ್ತಾ ಸುಮ್ಮನೆ ಹೋದ್ರಾಯ್ತು ಅಷ್ಟೇ. ರಾಫ್ಟಿಂಗ್ ಏನೋ ಸಖತ್ ಥ್ರಿಲ್ಲಿಂಗ್ ಆಗಿರ್ತಿತ್ತೇನೋ, ಬಟ್ ಚೆನ್ನಾಗಿರೋ ಗ್ರೂಪ್ ಸಿಕ್ಕಿದ್ರೆ ಹೋಗ್ಬೋದಿತ್ತು. ಬಟ್ ನಾವು ಇಬ್ಬರೇ ಹೋಗಿದ್ವಲ್ಲ, ಮತ್ತು ಯುಕ್ತ ಬೇರೆ ಇರೋದಕ್ಕೆ ಹೋಗೋಕ್ಕಾಗಲಿಲ್ಲ. ಆಮೇಲೆ ಜಿಪ್ ಲೈನೆಲ್ಲ ಕ್ಲೋಸ್ ಇತ್ತು, ಸೊ ಅದು ಮಾಡೋಕ್ಕಾಗಿಲ್ಲ. ಹಾಗೆ ಹೊರಗಡೆ ಬಂದ ತಕ್ಷಣ ಪೇರ್ಲೆಕಾಯಿಗೆ ಸ್ವಲ್ಪ ಉಪ್ಪು ಖಾರ ಮಸಾಲ ಎಲ್ಲ ಹಾಕಿ ಕೊಡ್ತಾಯಿದ್ರು, ಅದನ್ನು ಟೇಸ್ಟ್ ಮಾಡಿದ್ವಿ, ಚೆನ್ನಾಗಿತ್ತು.
ಚಲೋ ಇದ್ದಾ?
ಹಾಗೆ ನೆಕ್ಸ್ಟ್ ಸೂಪರ್ ಡ್ಯಾಮ್ ಹತ್ರ ಬಂದ್ವಿ. ಡ್ಯಾಮನ್ನು ನೋಡಿಕೊಂಡು ಸುಮ್ಮನೆ ಬ್ರಿಡ್ಜ್ ಮೇಲೆ ಒಂದು ರೌಂಡು ನೋಡಿದ್ವಿ ನದಿನೆಲ್ಲ. ನಂತರ ಊಟ ಟೈಮ್ ಬೇರೆ ಆಗಿತ್ತು. ಮತ್ತು ರಿಟರ್ನ್ ಹೋಮ್ ಸ್ಟೇಗೆ ಹೊರಟಿದ್ದೀವಿ. ಹಾಗೆ ರೂಮಿಗೆ ಬಂದು ಫ್ರೆಶಪ್ ಆಗಿ ಊಟಕ್ಕೆ ಬಂದ್ವಿ. ಒಂದೆರಡು ಟೈಪ್ ಉಪ್ಪಿನಕಾಯಿ, ಆಮೇಲೆ ಚಟ್ನಿ ಪುಡಿ, ಪಲ್ಯ, ಸಾಂಬಾರು, ಚಪಾತಿ, ಜೊತೆಗೆ ಗ್ರೇವಿ, ಆಮೇಲೆ ಪಾಯಸ, ಕರ್ಡೆಲ್ಲ ಇತ್ತು.
ಮೊಸರು, ತಂಬುಳಿ, ಪಾಯಸ.
ಯುಕ್ತ ಓ ಯುಕ್ತ ಏ ಊಟ ಎಲ್ಲ ಆದ ನಂತರ ಯುಕ್ತ ಇಲ್ಲಿ ಜಾರಬಂಡಿ ಆಟ ಆಡ್ತಿದ್ದಾಳೆ. ಊಟ ಅಂತೂ ಸಖತ್ತಾಗಿತ್ತು. ಸ್ವಲ್ಪ ಹೊತ್ತು ಊಟ ಮಾಡಿಕೊಂಡು ಆಮೇಲೆ ರೆಸ್ಟ್ ಮಾಡಿದ್ವಿ. ನಂತರ ಆಗಲೇ ನಾಲ್ಕು ಗಂಟೆ ಆಯಿತು. ಅಲ್ಲಿಂದ ಹೊರಟು ಪಣ್ಸೋಲಿ ಅಂತ ಒಂದು ಎಲಿಫೆಂಟ್ ಕ್ಯಾಂಪ್ ಇದೆ, ಅಲ್ಲಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟ್ರ್ ಒಳಗೆ ಆಗ್ಬೋದು. ಅಲ್ಲಿ ಆನೆ ಇನ್ನೂ ಬಂದಿರಲಿಲ್ಲ, ಸೊ ಒಂದು ವ್ಯೂ ಪಾಯಿಂಟ್ ಹತ್ರನೇ ಇತ್ತು, ಅಲ್ಲಿ ಹೋದ್ವಿ. ಈ ವ್ಯೂ ಪಾಯಿಂಟ್ ನೋಡೋಕ್ಕೆ ಸುಮಾರು ನಮ್ಮ ಸಿರ್ಸಿಯ ಕೈಲಾಸ ಗುಡ್ಡ ಥರ ಇದೆ ನೋಡಿ, ಇದೇ ವ್ಯೂ ಪಾಯಿಂಟ್ ಅದು.
ಕಾರ್ ತಗೊಂಡು ಹೋಗ್ಲಿಲ್ಲ.
ಇವಾಗ ನಾವು ಫಣ್ಸೋಲಿ ಅಂತ ಎಲಿಫೆಂಟ್ ಕ್ಯಾಂಪ್ಗೆ ಬಂದ್ವಿ. ಬೆಳಗ್ಗೆನೇ ಆನೆಗಳನ್ನೆಲ್ಲ ಮೇಯೋಕೆ ಬಿಡ್ತಾರಂತೆ ಕಾಡಿನಲ್ಲಿ ಒಂಬತ್ತುವರೆ ನಂತರ. ನಂತರ ಐದು ಗಂಟೆ ಹಾಗೆ ಕರ್ಕೊಂಡು ಬರ್ತಾರೆ. ಇವಾಗ ಕರ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಇದಕ್ಕೆ ಐವತ್ತೈದು ವರ್ಷದಂತೆ, ಸ್ವಲ್ಪ ಮುದಿ ಆನೆ ಅಂತ ಹೇಳ್ಬೋದು. ನಿಧಾನಕ್ಕೆ ನಡ್ಕೊಂಡು ಬರುತ್ತೆ. ಆಮೇಲೆ ಮತ್ತೆ ಮೂರು ಆನೆ ಇದೆ, ಅದನ್ನು ಕೂಡ ತೋರಿಸ್ತೀನಿ.
ಆಗಲೇ ನಾವು ಇಲ್ಲಿ ಬಂದ ತಕ್ಷಣ ಜೀಪನ್ನು ನೋಡಿದ್ರಲ್ಲ, ಅದು ಸಫಾರಿ ಹೋಗೋದು. ಕಾಡಿನಲ್ಲಿ ಸುಮಾರು ಒಂದು ಒಂದೂವರೆ ತಾಸು ಸುತ್ತಾಕಿಸ್ತಾರಂತೆ. ಆ ಸಫಾರಿಯಲ್ಲಿ ಏನಾದರೂ ಪ್ರಾಣಿಗಳು ಸಿಕ್ಕಿದ್ರೆ ನಿಮ್ಮ ಪುಣ್ಯ ಅಂತ ಹೇಳಿದ್ರು. ಸೊ ಮತ್ತೆ ಹೋಗಿಲ್ಲ. ಚಿರತೆ ಎಲ್ಲಾದರೂ ಕಾಣಿಸುತ್ತೆ, ಹುಲಿ ಎಲ್ಲ ಕಾಣೋದಿಲ್ಲ ಅಂತ ಹೇಳಿದ್ರು. ಅಲ್ಲಿ ಹೋಗಿ ಬಂದವ್ರು ಇರ್ತಾರಲ್ಲ, ಸೊ ಮತ್ತು ಸುಮ್ಮನೆ ಹೋಗೋದು ಬೇಡ, ವೇಸ್ಟು ಅಂತ ಹೋಗಿಲ್ಲ. ಇಲ್ಲಿ ಎಲಿಫೆಂಟ್ ಕ್ಯಾಂಪಲ್ಲೇ ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ.
ಎಲಿಫೆಂಟ್ ಹೇಗಿದ್ದೆ ಮಗ?
ಎರಡು ಮರಿ ಪಾಸ್.
ಹ್ಮ್ ಎಲಿಫೆಂಟ್.
ಇಲ್ಲಿಂದ ನೂರು ಕಿಲೋಮೀಟರ್ ಆಗುತ್ತೆ.
ಹ್ಮ್ ನೂರ ಹತ್ತು ಕಿಲೋಮೀಟರ್ ಆಗುತ್ತೆ.
ಬರೋಬ್ಬರಿ.
ಯುಕ್ತಾಳಿಗೆ ತುಂಬ ಎಕ್ಸೈಟ್ಮೆಂಟ್ ಇತ್ತು ಆನೆ ನೋಡ್ತೀನಿ ಅಂತ, ಅವಳಿಗಂತೂ ಖುಷಿ ಆಯಿತು. ಟೋಟಲ್ ಆಗಿ ನಾಲ್ಕು ಆನೆ ಇದೆ, ಒಂದು ಸಣ್ಣ ಆನೆ ಮರಿ ಕೂಡ ಇದೆ, ನೋಡ್ತಾ ಇದ್ದೀರಲ್ವ. ಅದಕ್ಕೆ ಎರಡು ವರ್ಷ ಆಯ್ತಂತ ಅಷ್ಟೇ. ಹಾಗೆ ಅಲ್ಲಿಂದ ನೆಕ್ಸ್ಟ್ ಎಲ್ಲಿ ಹೋದ್ವಿ, ಹಾಗೆ ನಮ್ಮ ರೂಮ್ ಟೂರ್ ಕೂಡ ನೆಕ್ಸ್ಟ್ ಲಾಗಲ್ಲಿ ನೋಡ್ಬೋದು. ಮತ್ತು ನೆಕ್ಸ್ಟ್ ಡೇ ಕೂಡ ನಾವೆಲ್ಲೆಲ್ಲ ಹೋದ್ವಿ ಅಂತ ನೆಕ್ಸ್ಟ್ ಲಾಗಲ್ಲಿ ನೋಡೋಣ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾರೆ ಫಾಲೋ ಮಾಡಿ. Thank you thank you for watching. Bye bye.